ವಿದ್ಯಾರ್ಥಿಗಳ ಸಮಗ್ರ ವ್ಯಕ್ತಿತ್ವ ವಿಕಸನಕ್ಕೆ ಕ್ರೀಡೆ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳು ವರದಾನವಾಗಿವೆ. ವಿದ್ಯಾರ್ಥಿಗಳು ಹಾಗೂ ಯುವಜನರು ಮೊಬೈಲ್ ಫೋನ್ ಲೋಕದಿಂದ ಹೊರಬಂದು ಸಾಧನೆ ಮಾಡಲು ಮಲ್ಲಿಕಾರ್ಜುನ ಕರೆ ನೀಡಿದರು. ವಿದ್ಯಾರ್ಥಿಗಳು ಪಾಠ ಪ್ರವಚನದ ಜೊತೆಗೆ ಕ್ರೀಡೆ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ತಮ್ಮ ವ್ಯಕ್ತಿತ್ವವನ್ನು ಸಮಗ್ರವಾಗಿ ವಿಕಸನಗೊಳಿಸಿಕೊಂಡು ಸಾಧನೆ ಮಾಡಬೇಕೆಂದು ರಾಜ್ಯ ಆರ್ಟಿಒ ಅಧಿಕಾರಿಗಳ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ ಹೇಳಿದರು. ಅವರು ಕೆಆರ್ಪೇಟೆ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸಭಾಂಗಣದಲ್ಲಿ ತಾಲೂಕಿನ ಪದವಿ ಪೂರ್ವ ಹಾಗೂ ಅಂತರ ಕಾಲೇಜುಗಳ ವಿದ್ಯಾರ್ಥಿಗಳಿಗೆ ರೋಟರಿ ಸಂಸ್ಥೆಯ ಸಹಯೋಗದಲ್ಲಿ ಆಯೋಜಿಸಿದ್ದ ರಾಜ್ಯಮಟ್ಟದ ಜನಪದ ಗೀತ ಗಾಯನ ಸ್ಪರ್ಧೆಯನ್ನು ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿ ಮಾತನಾಡಿದರು. ಇಂದಿನ ಟಿವಿ ಹಾಗೂ ದೃಶ್ಯ ಮಾಧ್ಯಮಗಳ ಹಾವಳಿಯಿಂದ ಮತ್ತು ಮೊಬೈಲ್ ಫೋನಿನ ಮೋಹದಿಂದಾಗಿ ಯುವ ಜನರು ಹಾಗೂ ವಿದ್ಯಾರ್ಥಿಗಳು ಸಾರ್ವಜನಿಕರು ಹಾಗೂ ಬಂಧುಗಳೊಂದಿಗೆ ಮುಕ್ತವಾಗಿ ಬೆರೆಯದೆ ನಾಲ್ಕು ಗೋಡೆಗಳ ನಡುವೆ ಬಂದಿಗಳಾಗಿ ತಮ್ಮದೇ ಪ್ರಪಂಚದಲ್ಲಿ ವಿಹಾರ ಮಾಡುತ್ತಾ ಅನಾಥ ಪ್ರಜ್ಞೆಯಿಂದ ಬಳಲುತ್ತಿದ್ದಾರೆ. ಆದ್ರಿಂದ ನಮ್ಮನ್ನು ಸದಾಕಾಲ ಕ್ರಿಯಾಶೀಲವಾಗಿಟ್ಟು ಹೊಸತನವನ್ನು ತುಂಬಿ ನಮ್ಮಲ್ಲಿ ಲವಲವಿಕೆ ಮತ್ತು ಹೊಸತನವನ್ನು ತುಂಬುವ ಜನಪದ ಗೀತೆ ಗಾಯನ ಸೇರಿದಂತೆ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಶ್ರೇಷ್ಠ ಸಾಧನೆ ಮಾಡಬೇಕು. ಯುವಕರು ಮೊಬೈಲ್ ಪ್ರಪಂಚದಿಂದ ಹೊರಬಂದು ಚಿಂತೆಗಳನ್ನು ಮರೆತು ಎಲ್ಲರೊಂದಿಗೆ ಸಂತೋಷದಿಂದ ಬೆರೆತು ನಗು ನಗುತ್ತಾ ಜೀವನ ನಡೆಸಲು ಮುಂದಾಗಬೇಕು ಎಂದು ಮಲ್ಲಿಕಾರ್ಜುನ ಕಿವಿಮಾತು ಹೇಳಿದರು. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಜಗದೀಶ್ ಮಾತನಾಡಿ, ವಿದ್ಯಾರ್ಥಿ ಜೀವನದಲ್ಲಿ ದ್ವಿತೀಯ ಪಿಯುಸಿ ವ್ಯಾಸಂಗವು ನಿರ್ಣಾಯಕ ಘಟ್ಟವಾಗಿರುವುದರಿಂದ ಮುಂದೆ ನಾವು ಯಾವ ಕೋರ್ಸಿಗೆ ಸೇರಿಕೊಂಡು ವಿದ್ಯಾಭ್ಯಾಸ ಮಾಡಬೇಕೆಂದು ಚಿಂತೆಯನ್ನು ಹೋಗಲಾಡಿಸಿ ಮಾರ್ಗದರ್ಶನ ನೀಡುವ ಜೊತೆಗೆ ರಾಜ್ಯಮಟ್ಟದ ಜನಪದ ಗೀತ ಗಾಯನ ಸ್ಪರ್ಧೆಯನ್ನು ಆಯೋಜಿಸಿ ವಿದ್ಯಾರ್ಥಿಗಳಲ್ಲಿ ಸಾಮಾಜಿಕ ಜಾಗೃತಿ ಮೂಡಿಸಿ ಮುಂದಿನ ವಿದ್ಯಾಭ್ಯಾಸದ ದಾರಿಯು ಸುಗಮವಾಗುವ ನಿಟ್ಟಿನಲ್ಲಿ ಮಾರ್ಗದರ್ಶನ ಮಾಡಿದೆ ಎಂದು ತಿಳಿಸಿದರು. ಕಾಲೇಜಿನ ಕನ್ನಡ ಸಹ ಪ್ರಾಧ್ಯಾಪಕ ಜಯಕೀರ್ತಿ, ಸಾಹಿತಿ ಬಲ್ಲೇನಹಳ್ಳಿ ಮಂಜುನಾಥ್, ಕಾಲೇಜಿನ ಹಿರಿಯ ವ್ಯವಸ್ಥಾಪಕ ಬಿಎ ಮಂಜುನಾಥ್, ಪತ್ರಕರ್ತ ಸೈಯದ್ ಖಲೀಲ್ ಸೇರಿದಂತೆ ಕಾಲೇಜಿನ ಸಹ ಪ್ರಾಧ್ಯಾಪಕರು, ವಿವಿಧ ಕಾಲೇಜುಗಳ ಪ್ರಾಂಶುಪಾಲರು, ಉಪನ್ಯಾಸಕರು ಭಾಗವಹಿಸಿದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಬೇಕಾಗಿಲ್ಲ. ಒಬ್ಬ ಬಿ ಎ ಮಾಡಿದಂಥ ವಿದ್ಯಾರ್ಥಿ, ಬಿ ಕಾಮ್ ಮಾಡಿದಂಥ ವಿದ್ಯಾರ್ಥಿ ಆ ಒಂದು ಕೋರ್ಸನ್ನು ಮಾಡೋದಕ್ಕೆ ಅವಕಾಶ ಇದೆ. ಈಗ ಆಲ್ರೆಡಿ ನನ್ನ ಒಬ್ಬ ಕಸಿನ್ನೇ ಬೆಂಗಳೂರು ಯೂನಿವರ್ಸಿಟಿಯಲ್ಲಿ ಇರ್ತಕ್ಕಂಥ ಎಮ್ ಎಸ್ ಇನ್ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಬಿ ಎ ಮಾಡಿಕೊಂಡು ಅದು ಆ ಒಂದು ಕೋರ್ಸನ್ನು ಮಾಡಿಕೊಂಡು ಇವತ್ತು ಜೆ ಎನ್ ಯುನಲ್ಲಿ, ಜವಾಹರ್ಲಾಲ್ ನೆಹರು ಯೂನಿವರ್ಸಿಟಿ ಡೆಲ್ಲಿನಲ್ಲಿ is an assistant professor.
ಸೊ ಈ ಥರ ಇವತ್ತು ವೈಡ್ ಅಪಾರ್ಚುನಿಟೀಸ್ ಇರ್ತಕ್ಕಂಥ ಒಂದು ಯುಗದಲ್ಲಿ ನಾವು ನಮ್ಮ ಮಕ್ಕಳಿಗೆ ಖಂಡಿತವಾಗ್ಲೂ ಕೂಡ ಸರಿಯಾದ ಮಾರ್ಗವನ್ನು ಹೇಳ್ಕೊಡ್ಬೇಕು ಅಂತಕ್ಕಂಥದ್ದು ನನ್ನ ಕಳಕಳಿಯ ಮನವಿ. ಆಮೇಲೆ ಈ ಕಾಲೇಜು ನಿಮಗೆಲ್ಲ ಗೊತ್ತಿರುವ ಹಾಗೆ ಅನೇಕ ವೈಶಿಷ್ಟ್ಯವಾದಂಥ ಒಂದು ಕೋರ್ಸ್ಗಳನ್ನು ಹೊಂದಿದೆ. ಸೊ ನಮ್ಮ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ B A, B S C, B Com, B B A, ವಿಶೇಷವಾಗಿರ್ತಕ್ಕಂಥ B S W ಈ ಕೋರ್ಸ್ಗಳನ್ನು ಹೊಂದಿದ್ದು, ಈ ವರ್ಷ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಲ್ಲಿ ನಾವು ಹೊಸದಾಗಿ ಬಿ ಸಿ ಎ ಕೋರ್ಸನ್ನು ಕೂಡ ಆರಂಭ ಮಾಡ್ತಾ ಇದ್ದೀವಿ. ಇವೆಲ್ಲ ಕೋರ್ಸ್ಗಳು ಇದರ ಜೊತೆಯಲ್ಲಿ ನಮ್ಮಲ್ಲಿ ಪಿ ಜಿ ಕೂಡ ಇದೆ. ಇದರ ಜೊತೆಯಲ್ಲಿ ನಮಗೆ ಬಹಳ ವಿಶೇಷವಾಗಿ ಈ ಒಂದು ಸಂಸ್ಥೆಗೆ ಅನ್ವಯಿಸಿ ಹೇಳೋದಾದರೆ ನಮ್ಮಲ್ಲಿ ಒಳ್ಳೆಯ ತಂಡ ಇದೆ. ನಮ್ಮ ರೆಗ್ಯುಲರ್ ಕ್ಲಾಸಸ್ ಜೊತೆಯಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಗೂ ಕೂಡ ನಾವು ವಿಶೇಷವಾದ ತರಗತಿಗಳನ್ನು ಉಚಿತವಾಗಿ ನಾವು ಎಂಗೇಜ್ ಮಾಡ್ತಾ ಇದ್ದೀವಿ. ಏನು ಅನೇಕ ಸಂಸ್ಥೆಗಳು, ಅಕಾಡೆಮಿಗಳು ಸಾವಿರಾರು ರೂಪಾಯಿ ಫೀಸುಗಳನ್ನು ವಸೂಲಿ ಮಾಡಿಕೊಂಡು ಏನು ಹೇಳ್ಕೊಡ್ತಾ ಇದ್ದಾರೆ, ಅದೇ ರೀತಿಯ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯ ಸಿದ್ಧತೆಗಳನ್ನು ನಮ್ಮ ಸಂಸ್ಥೆಯಲ್ಲಿ ನಮ್ಮ ಅಧ್ಯಾಪಕರು ಉಚಿತವಾಗಿ ನಮ್ಮ ಮಕ್ಕಳಿಗೆ ನಾವು ಹೇಳ್ಕೊಡ್ತಾ ಇದ್ದೀವಿ. ಇವೆಲ್ಲ ಸೌಕರ್ಯಗಳನ್ನು ಈ ಪಿ ಯು ಸಿ ವಿದ್ಯಾರ್ಥಿಗಳು ಅರಿತುಕೊಂಡು ನಿಮ್ಮ ಒಂದು ಜೀವನವನ್ನು ಉಜ್ವಲಗೊಳಿಸೋದಕ್ಕೆ ಈ ಸಂಸ್ಥೆಗೆ ಬನ್ನಿ, ನಿಮ್ಮ ಪ್ರವೇಶಾತಿ ಮಾಡಿಕೊಳ್ಳಿ. ಆಮೇಲೆ ಸರ್ಕಾರ ಇವತ್ತು ಅನೇಕ ಘನ ಉದ್ದೇಶಗಳನ್ನು ಹೊಂದಿದೆ. ಹೆಣ್ಣು ಮಕ್ಕಳಿಗೆ ಪದವಿ ಹಂತದಲ್ಲಿ ಉಚಿತ ಶಿಕ್ಷಣ, ಫ್ರೀ ಎಜುಕೇಷನ್. ನೀವೇನು ಫೀಸನ್ನು ಕಟ್ತೀರಿ ಆ ಫೀಸು ನಿಮ್ಮ ಅಕೌಂಟಿಗೆ ವಾಪಸ್ ಬರ್ತದೆ. ಇದರ ಜೊತೆಯಲ್ಲಿ ಅನೇಕ ಸ್ಕಾಲರ್ಶಿಪ್ಸ್ ಇದ್ದಾವೆ. ಯಾರು ಪುರುಷ ವಿದ್ಯಾರ್ಥಿಗಳಿದ್ದೀರಿ, ಸೊ ನಿಮಗೆ ಅನೇಕ ರೀತಿಯಾದ ಏನು ಅಂತ ಹೇಳಿದ್ರೆ, ಈಗಾಗಲೇ ಮಲ್ಲಿಕಾರ್ಜುನ್ ಸರ್ ಅವರು ಬಹಳ ಅಚ್ಚುಕಟ್ಟಾಗಿ ಹೇಳಿದ್ದಾರೆ ಇದು. ಸೊ ನಮ್ಮ ಯೋಚನಾ ಲಹರಿ ಏನಿದೆ, ನಮ್ಮ ಪೇರೆಂಟ್ಸ್ ಯೋಚನಾ ಲಹರಿ, ವಿದ್ಯಾರ್ಥಿಗಳ ಯೋಚನಾ ಲಹರಿ ಸಾಕಷ್ಟು ಬದಲಾವಣೆ ಆಗಬೇಕಾಗಿದೆ. ಇವತ್ತು ಎಜುಕೇಶನ್ ಅನ್ನೋದು ಯಾವ ಉದ್ದೇಶಕ್ಕಾಗಿ ಬೇಕು ಅನ್ನತಕ್ಕಂಥ ಮೂಲಭೂತ ಅಂಶಗಳನ್ನೇ ನಾವು ಮರೀತಾ ಇದ್ದೀವಿ. ಇವತ್ತು ನಾನು ಅನೇಕ ವಿದೇಶದಲ್ಲಿರ್ತಕ್ಕಂಥ ಸ್ನೇಹಿತರುಗಳನ್ನ ನೋಡಿದ್ದೀನಿ. ಸೊ ಅವರಲ್ಲಿ ಕೆಲವರು ಯಾವ ರೀತಿ ಎಜುಕೇಶನ್ ಪಡೀತಾ ಇದ್ದಾರೆ ಅಂತ ಹೇಳಿದ್ರೆ, ಸೊ ಜರ್ಮನಿನಲ್ಲಿ ನನ್ನೊಬ್ಬ ಸ್ನೇಹಿತ ಇದ್ದಾನೆ. ಅವನು ಹಂದಿ ಸಾಕಾಣಿಕೆ ಮಾಡಿ ತುಂಬ ಆಗರ್ಭ ಶ್ರೀಮಂತನಾಗಿದ್ದಾನೆ. ಅವನು ಯಾವ ಇಂಜಿನಿಯರಿಂಗು ಮಾಡಿಲ್ಲ, ಮೆಡಿಕಲ್ಲು ಮಾಡಿಲ್ಲ. ಇನ್ನು ಅನೇಕ ಜನ ಇವತ್ತು ಅವರವರ ಇಚ್ಛೆಗೆ ಅನುಗುಣವಾಗಿ ವೃತ್ತಿಗಳನ್ನ ಮಾಡೋದಕ್ಕೆ ಬೇಕಾದಂಥ ಶಿಕ್ಷಣವನ್ನು ಪಡೀತಾ ಇದ್ದಾರೆ. ಸೊ ನಾವು ಏನು ಮಾಡ್ತಾ ಇದ್ದೀವಿ, ನಮ್ಮ ದೇಶದಲ್ಲಿ ಏನಾಗ್ತಾ ಇದೆ ಅಂತ ವಿಚಾರಗಳನ್ನು ನೋಡಿದಾಗ ಸಾಕಷ್ಟು ಬದಲಾವಣೆ ಆಗಬೇಕಾಗಿದೆ. ನಾನು ಅನೇಕ ಕಡೆ ಹೇಳ್ತಾ ಇರ್ತೀನಿ, ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿವರೆಗೂ ಕೂಡ ಯಾವುದೇ ಶಾಲೆ ಯಾವುದೇ ಕಾಲೇಜಲ್ಲಿ ಹೋಗಿ ಅಷ್ಟೇ ಯಾಕೆ ಇಲ್ಲೇ ಕೇಳ್ತೀನಿ, ಉತ್ತರ ಮಾಡಿ. A for A for B for ಇದೇ ಬರೋದು, ಇದೇ ನಾವು ಹೇಳ್ಕೊಟ್ಟಿರೋದು.
ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿವರೆಗೂ ನಾವು ಹೇಳ್ಕೊಟ್ಟಿರೋದು ಏನು ಅಂತ ಹೇಳಿದ್ರೆ A for apple, B for ball. ನಮಗೆ ಬೇರೆ ಅಕ್ಷರಗಳು, ಬೇರೆ ಒಂದು ಹೆಸರುಗಳಿದೆ ಅಂತಕ್ಕಂಥದ್ದೇ ಗೊತ್ತಿಲ್ಲ. ಸೊ ಈ ಥರ ನಾವು ಟೈಲರಿಂಗ್ ಮಾಡಿಬಿಟ್ಟಿದ್ದೀವಿ ನಮ್ಮ ವಿದ್ಯಾರ್ಥಿಗಳನ್ನು. ದಯವಿಟ್ಟು ಇದರಿಂದ ಆಚೆ ಬರಬೇಕು. ಇದರಿಂದ ಆಚೆ ಬಂದು ಮಲ್ಲಿಕಾರ್ಜುನ್ ಸರ್ ಅವರು ಹೇಳಿದಾಗೆ ಕೇವಲ ಇಂಜಿನಿಯರಿಂಗು ಮತ್ತು ಮೆಡಿಕಲ್ ಇಷ್ಟೇ ನಮ್ಮ ಜೀವನ ಅಲ್ಲ, ಅದು ಮಾಡದೇ ಇದ್ದರೆ ನಮಗೆ ಜೀವನವೇ ಇಲ್ಲ ಅಂತಕ್ಕಂಥ ಒಂದು ಮನಸ್ಥಿತಿಯಿಂದ ಹೊರಗಡೆ ಬಂದು ಜೀವನ ಮಾಡೋದಕ್ಕೆ ಬೇಕಾದಷ್ಟು ನಮಗೆ ಕೋರ್ಸ್ಗಳಿದೆ. ನಿಮಗೆ ಒಂದು ವಿಷಯ ಗೊತ್ತಿರಲಿ, ಇವತ್ತು ಎಂಥೆಂಥ ಕೋರ್ಸ್ಗಳಿದ್ದಾವೆ ಅಂತ ಹೇಳಿದರೆ, ಉದಾಹರಣೆಗೆ M S C in electronic media ಅಂತ ಹೇಳಿ ಬೆಂಗಳೂರು ಯೂನಿವರ್ಸಿಟಿನಲ್ಲಿ ಒಂದು ಕೋರ್ಸ್ ಇದೆ.
ಮಾಡ್ಕೋಬೇಕು, ನಾನು ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾರ್ಗದರ್ಶನವನ್ನ ಯಾರಿಂದನಾದ್ರೂ ಪಡ್ಕೋಬೇಕು. ಆ ಪಡ್ಕೊಂಡಾದ್ಮೇಲೆ ನಂತರ ಏನಾದ್ರೂ ನಮ್ಗೆ ಇದು ಸೆಟ್ ಆಗುತ್ತೆ ಅಂತ ಹೇಳಿದ್ರೆ ಆ ಕೋರ್ಸ್ ಮಾಡ್ಬಿಟ್ಟು ಮಾಡಿದ್ರೆ ಮುಂದಿನ ದಿನದಲ್ಲಿ ಪಶ್ಚಾತ್ತಾಪ ಪಡುವಂತ ಅವಶ್ಯಕತೆ ಬರಲ್ಲ. ನನ್ನ ಎಬಿಲಿಟಿ ಏನಿದೆ ಅಂತ ಯಾರಾದ್ರೂ ನನಗ್ ನನಗ್ ಗೊತ್ತಿರ್ಬೋದು. ಪ್ರತಿಯೊಬ್ಬನು ಹೇಳ್ತಾರೆ ನಾನು ನಾನು ಎಂ ಬಿ ಬಿ ಎಸ್ ಮಾಡ್ತೀನಿ ಅಂತಲೇ ಹೇಳ್ತೀವಿ. ಪಿ ಯು ಸಿ ಓದ್ಬೇಕಾದ್ರೆ ಪ್ರತಿಯೊಬ್ಬ ಎಂ ಬಿ ಬಿ ಎಸ್ಗೆ ನಾನು ಗವರ್ನಮೆಂಟ್ ಕೋಟಾದಲ್ಲೇ ಸೀಟ್ ಸಿಕ್ಕತ್ತೀನಿ ಅಂತ ಹೇಳ್ತೀವಿ. ಅದಾದ ನಂತರ ಗವರ್ನಮೆಂಟ್ ಕೋಟಾದಲ್ಲಿ ಸೀಟ್ ಸಿಗದೆ ಹೋದಾಗ ಹಣ ಇಲ್ಲ ನನ್ನ ಹತ್ರ ಪೇಮೆಂಟ್ ಸೀಟ್ಗೆ ಅಂತೀವಿ. ಅದಕ್ಕೆ ಪೇಮೆಂಟ್ ಸೀಟಿಗೆ ಆಗಲ್ಲ ಅಂತ ಏನ್ ಮಾಡ್ತೀವಿ, ಲಾಂಗ್ ಟರ್ಮ್ ತಿರ್ಗಾ ಮತ್ತೆ ಇನ್ನೊಂದ್ಸರಿಗೆ ಹೋಗ್ತೀವಿ. ಅದಾದ್ಮೇಲೆ ಸಕ್ಸಸ್ ಆಗ್ಲಿಲ್ಲ ಅಂದಾಗ ಇನ್ನೇನ್ ಮಾಡ್ತೀವಿ, ತಿರ್ಗಾ ಮತ್ತೆ ಮತ್ತೆ ಆಮೇಲೆ ವಾಪಸ್ ತಿರ್ಗಾ ಇನ್ನೊಂದ್ ಜಾಗಕ್ಕೆ ಬರ್ತೀವಿ. ಆ ಕೆಲಸಗಳನ್ನ ಮಾಡ್ಕೋಬೇಡಿ ಯಾರನ್ನು ಕೂಡ. ಇಂಜಿನಿಯರಿಂಗು ಮೆಡಿಕಲ್ಲು ಎರಡೇ ಜೀವನದ ಬದುಕು ಅಂತ ಮಾತ್ರ ಯಾರು ಖಂಡಿತವಾಗೂ ಅನ್ಕೋಬೇಡಿ. ಸಕ್ಸಸ್ ಆಗ್ತೀರಾ, ಸಕ್ಸಸ್ ಆದಂಥವ್ರು ಖಂಡಿತವಾಗೂ ಮೆಡಿಕಲ್ನು ಮಾಡಿ ಇಂಜಿನಿಯರಿಂಗ್ನು ಮಾಡಿ. ಆದ್ರೆ ಇಂಜಿನಿಯರಿಂಗ್ಗೆ ಮೆಡಿಕಲ್ಗೆ ಸೀಟ್ ಸಿಗ್ಲಿಲ್ಲ, ನನ್ನ ಕೈಲಿ ಸೀಟ್ ತಗೊಳಕ್ ಆಗ್ತಾ ಇಲ್ಲ, ಎರಡ್ ಸಾವಿರದ ಐನೂರು ರ್ಯಾಂಕ್ ಒಳಗಡೆ ನಾನು ಬರ್ಲಿಲ್ಲ, ನಮ್ಮ ತಂದೆ ತಾಯಂದ್ರು ಫೀಸ್ ಕಟ್ಟಕ್ ಆಗ್ತಾ ಇಲ್ಲ, ಅವ್ರಿಗೆಲ್ಲರಿಗೂ ಕೂಡ ಇಲ್ಲಿದೆ ನೋಡಿ ಆಶ್ರಯ ತಾಣ. ನಿಮ್ಮ ವಿದ್ಯಾಭ್ಯಾಸಕ್ಕಾಗಿ ಇಲ್ಲಿ ನಿಮ್ಮ ಬದುಕನ್ನ ರೂಪಿಸ್ಕೊಡ್ಲಿಕ್ಕಾಗಿ ಅತ್ಯುತ್ತಮವಾದಂತ ಒಂದು ತಂಡ ನಮ್ಮ ಡಾಕ್ಟರ್ ಜಗದೀಶ್ ಅವರು ಮತ್ತು ಅವರ ತಂಡ ಇಲ್ಲಿ ರೆಡಿ ಇದೆ. ಹಲವಾರು ಕೋರ್ಸ್ಗಳಿದೆ. ಆ ಕೋರ್ಸನ್ನ ಮಾಡಿದ್ರೆ ಏನೇನ್ ಆಗುತ್ತೆ ಅನ್ನೋಂಥದ್ದನ್ನು ಕೂಡ ಮುಂದಿನ ದಿನಗಳಲ್ಲಿ ನಿಮ್ಮ ಕಾಲೇಜ್ಗಳಿಗೆ ಬಂದು ತಿಳಿಸೋಂಥ ಕೆಲಸ ಕೂಡ ಮಾಡ್ತಾರೆ. ಈ ಸರ್ಕಾರದ ಸವಲತ್ತನ್ನ ಕೊಟ್ಟಿರ್ತಕ್ಕಂಥದ್ದು ಇಷ್ಟೊಂದು ದೊಡ್ಡ ಒಂದು ಭವ್ಯವಾದಂಥ ಒಂದು ಕಟ್ಟಡನ ಕೊಟ್ಟು ಸುವ್ಯವಸ್ಥಿತವಾದಂಥ ಶಿಕ್ಷಣ ತಂಡವನ್ನ ಕಟ್ಕೊಟ್ಟಿದ್ದಾರೆ. ಅದನ್ನ ಸದ್ಬಳಕೆನ ಮಾಡ್ಕೊಳ್ಳಿ. ಅದಾದ ನಂತರ ಪದವಿಯನ್ನ ಪಡೀರಿ. ಪದವಿ ಮುಗಿದ ಮೇಲೆ ಸ್ನಾತಕೋತ್ತರ ಪದವಿ ಕೂಡ ಇಲ್ಲೇ ಇದೆ. ಅದಾದ ಮೇಲೆ ಬದುಕು ಖಂಡಿತ ನಿಮ್ಗೆ ಏನಾದ್ರೂ ಒಂದಾಗುತ್ತೆ. ನೀವು ಇಲ್ಲಿ ಓದಿ ಒಂದು ಪದವಿ ಪಡ್ಕೊಂಡಂಥವ್ರು ಈ ದೇಶದ ಅತ್ಯುನ್ನತ ಪದವಿಗಳು ಅಂತ ಅಂದ್ರೆ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸಸ್. ಅಡ್ಮಿನಿಸ್ಟ್ರೇಟಿವ್ ಸರ್ವಿಸಸ್ಗೆ ಬೇಸಿಕ್ ಇರ್ತಕ್ಕಂಥದ್ದು ಡಿಗ್ರಿ. ಆ ಡಿಗ್ರಿ ಕೊಡ್ತಕ್ಕಂಥ ಒಂದು ಸಂಸ್ಥೆ ಇಲ್ಲಿದೆ. ಆ ಸಂಸ್ಥೆಯನ್ನ ಬಳಕೆ ಮಾಡ್ಕೊಳ್ಳಿ, ವಿದ್ಯಾಭ್ಯಾಸ ಮಾಡಿ. ಹೆಚ್ಚು ಹೆಚ್ಚು ನಿಮ್ಮ ಶಾಲೆ ಕಾಲೇಜುಗಳಲ್ಲಿ ಇರ್ತಕ್ಕಂಥ ಮಕ್ಕಳುಗಳು ಅರಿವನ್ನ ಮೂಡಿಸ್ಕೋಬೇಕು. ಹಾಗಾಗಿ ಹಲವಾರು ನಾವು ಒಂದು ಮನೆಯಲ್ಲಿ ಮಕ್ಕಳ ಜನನ ಆದಾಗ ಶಾಸ್ತ್ರ ಕೇಳ್ತೀವಿ, ಗುಳಿ ತುಂಬೋ ಕಾರ್ಯಕ್ರಮ ಅಂತ ಮಾಡ್ತಾರೆ. ಅದಾದ ಮೇಲೆ ನಾಮಕರಣ ಕಾರ್ಯಕ್ರಮ ಅಂತ ಮಾಡ್ತೀವಿ ನಾವು. ಆ ಮಕ್ಕಳನ್ನ ಹೆಸರಿಡಬೇಕಾದ್ರೆ ಶಾಸ್ತ್ರ ಕೇಳ್ತೀವಿ, ಆ ಸಮಯನ ಬರೆದಿಟ್ಕೊಂಡಿರ್ತೀವಿ. ಆ ಬರೆದಿಟ್ಕೊಂಡು ಪುರೋಹಿತರ ಹತ್ರ ಹೋಗಿ ಪಂಚಾಂಗನ ನೋಡಿಸಿ ಯಾವ ಹೆಸರಿನಲ್ಲಿ ಯಾವ ಅಕ್ಷರದಲ್ಲಿ ಹೆಸರನ್ನ ಕಟ್ಟಬೇಕು, ಇವರ ಮುಂದಿನ ಭವಿಷ್ಯ ಏನು, ಜಾತಕನ ಬರ್ಸಿರ್ತೀವಿ. ಆದ್ರೆ ಯಾರೂ ಕೂಡ ಆ ಹೆಸರನ್ನ ವಿರುದ್ಧವಾಗಿ ಯಾರಾದ್ರೂ ಹೆಸರು ಕಟ್ಟಿರೋರ್ನ ಯಾರಾದ್ರೂ ಒಬ್ಬರನ್ನ ತೋರಿಸ್ತೀರಾ ನೀವು? ನಿಮ್ಮ ಮನೆಯಲ್ಲಿ ಒಬ್ರು ಭವಿಷ್ಯ ಹೇಳಿರ್ತಕ್ಕಂಥವ್ರು, ಜಾತಕ ನೋಡಿರ್ತಕ್ಕಂಥವ್ರು, ಒಂದು ಅಕ್ಷರ ಅವರ ರಾಶಿ ಫಲ ಇಂಥದ್ದೈತೆ, ಈ ಅಕ್ಷರದಿಂದಲೇ ಕಟ್ಟಬೇಕು ಅಂತ ಹೇಳಿರೋದಕ್ಕೆ ವಿರುದ್ಧವಾಗಿ ಹೆಸರು ಕಟ್ಟಿರೋದನ್ನ ನೋಡಿದೀರಾ ಯಾರು? ಹೇಳ್ತೀರಾ? ಹೋಗ್ಲಿ, ಕೇಳಿದ್ದೀರಾ? ಇಲ್ಲ. ಆದ್ರೆ ಇಂಜಿನಿಯರಿಂಗು ಮೆಡಿಕಲ್ಲು ಮಾತ್ರ ಸೇರಿಸ್ಬೇಕು ಅನ್ನೋದು ಒಂದನ್ನ ಬಿಟ್ರೆ ಅದಕ್ಕೆ ಯಾರ ಹತ್ರನೂ ಯಾರು ಜಾತಕನೂ ಕೇಳಲ್ಲ, ನಕ್ಷತ್ರನೂ ಕೇಳಲ್ಲ, ರಾಶಿನೂ ಕೇಳಲ್ಲ. ಆದ್ರೆ ಇಂಜಿನಿಯರಿಂಗ್ ಮೆಡಿಕಲ್ಗೆ ಮಾತ್ರ ಸೇರಿಸಲೇಬೇಕು ಅಂತ ಹೇಳ್ತಾರೆ. ಈ ಇಂಜಿನಿಯರಿಂಗು ಮೆಡಿಕಲ್ಲು ಎರಡನ್ನ ಬಿಟ್ಟು ಪ್ರೊಫೆಷನಲ್ ಕೋರ್ಸಸ್ಸು, ವೃತ್ತಿ ಅನ್ನುವಂಥದ್ದನ್ನ ಬದುಕನ್ನ ರೂಢಿಸ್ಕೊಳ್ಳೋದಕ್ಕೆ ಸಾವಿರಾರು ದಾರಿಗಳಿದೆ. ಆ ದಾರಿ ಯಾರು ಹುಡುಕ್ತಾ ಇಲ್ಲ. ಹಾಗಾಗಿ ಹುಟ್ಟಿದ ಮಗುವಿಗೆ ಹೇಗೆ ಜಾತಕ ಕೇಳ್ತೀವೋ, ರಾಶಿ ಕೇಳ್ತೀವೋ, ನಕ್ಷತ್ರ ಕೇಳ್ತೀವೋ, ಆ ಮಗುಗೆ ಹೆಸರಿಡಬೇಕಾದ್ರೆ ಅಕ್ಷರ ಯಾವುದು ಅಂತ ಬೇಕು ಅಂತ ಕೇಳ್ತೀವೋ, ಆ ರೀತಿ ಎಸ್ ಎಸ್ ಎಲ್ ಸಿ ಮತ್ತೆ ಪಿ ಯು ಸಿ ಓದ್ತಾ ಇರ್ತಕ್ಕಂಥ ಮಕ್ಕಳಿಗೆ ಒಂದು ಕೆರಿಯರ್ ಗೈಡೆನ್ಸ್ ಅನ್ನ ಮಾಡಿಸಿ, ಆ ಮಕ್ಕಳಲ್ಲಿ ಏನು ಸುಪ್ತ ಪ್ರತಿಭೆ ಇದೆ, ಅವರನ್ನ ಯಾವ ಕೋರ್ಸ್ ಅನ್ನ ಓದಿಸಿದ್ರೆ ಮುಂದಕ್ಕೆ ಅನುಕೂಲ ಆಗುತ್ತೆ ಮತ್ತು ನಮಗೆ ಬೇಕಾಗಿರ್ತಕ್ಕಂಥದ್ದು. ನಿಮಗೆ ಹಲವಾರು ವಿಚಾರಗಳನ್ನ ಹೇಳುವಂಥದ್ದಿದೆ. ಆ ವಿಚಾರವಾಗಿ ಒಂದ್ ಎರಡು ಮೂರು ಸಂಕ್ಷಿಪ್ತವಾದ ವಿಚಾರಗಳನ್ನ ನಾನು ಉದ್ಘಾಟನಾ ಭಾಷಣ ಮಾಡಬೇಕಾಗಿದ್ದವನು ಪ್ರಾಸ್ತಾವಿಕ ಮಾಡೋರಿಗೆ ಬೇರೆಯವರಿಗೆ ಅವಕಾಶ ಕೊಟ್ಟು ಅದಾದ ನಂತರ ಕಾರ್ಯಕ್ರಮದ ಮುಕ್ತಾಯದ ಹಂತದಲ್ಲಿ ನಾವು ಮಾತಾಡ್ತೀನಿ. ಅದಾದ ನಂತರ ಇನ್ನೂ ಬಹಳ ವೇದಿಕೆಯಲ್ಲಿ ಪ್ರಾಂಶುಪಾಲರು, ಉಪನ್ಯಾಸಕರು ಮತ್ತೆ ಇಲ್ಲಿ ನಮ್ಮ ಬಲೇನಹಳ್ಳಿ ಸಾಹಿತಿ ಮಂಜು ಮಂಜುನಾಥ್ರವರು ಕೂಡ ಇದ್ದಾರೆ. ಅವರೊಂದು ಕೃಷ್ಣರಾಜಪೇಟೆ ದರ್ಶನ ಅನ್ನುವಂಥದ್ದೊಂದು ಕೃತಿಯನ್ನು ಕೂಡ ಬರೆದಿದ್ದಾರೆ. ಅತ್ಯುಪಯುಕ್ತವಾದಂಥ ಒಂದು ಕೃತಿ ಅದು. ಆ ಪುಸ್ತಕದಲ್ಲಿ ಇಡೀ ಸಮಗ್ರ ಕೃಷ್ಣರಾಜಪೇಟೆ ತಾಲೂಕಿನ ಇತಿಹಾಸನ ಒಳಗೊಂಡಿದೆ, ಗ್ರಾಮಗಳ ಇತಿಹಾಸ ಮತ್ತು ಎಲ್ಲ ಸಮಗ್ರ ಇತಿಹಾಸಗಳನ್ನ ಕೃಷ್ಣರಾಜಪೇಟೆ ತಾಲೂಕಿನ ಬಗ್ಗೆ ಬರೆದಿರ್ತಕ್ಕಂಥ ಸಾಹಿತಿಗಳು ಮಾತಾಡ್ತಾರೆ ಮುಂದೆ.
ಆದ್ರೆ ನಾನ್ ನಿಮ್ಮಲ್ಲಿ ನಿಮಗೆ ಏನು ಅನುಭವ ಆಗಿದೆ ಈಗ ಈ ಶಾಲೆಗೆ ಬಂದು, ಈ ಕಾಲೇಜಿಗೆ ಬಂದು ಒಂಬತ್ತುವರೆ ಗಂಟೆಯಿಂದ ಈ ಸ್ಪರ್ಧೆಯಲ್ಲಿ ಭಾಗವಹಿಸಿ ಹಾಡಿದ್ದೀರಾ, ಅತ್ಯುತ್ತಮವಾದಂಥ ಒಂದು ಸ್ಪರ್ಧೆಯನ್ನು ಕೂಡ ಮಾಡಿದ್ದೀರಾ, ಹಲವಾರು ಜನ ಈಗ ತೀರ್ಪಿಗಾಗಿ ಕಾಯ್ತಾನೂ ಕೂಡ ಇದ್ದೀರಾ. ಆದ್ರೆ ನಮ್ಮ ಮೂಲ ಉದ್ದೇಶ ನಿಮಗೆ ಒಂದು ಸ್ಪರ್ಧೆಯ ಮುಖಾಂತರ ಈ ಕಾಲೇಜಿನ ದರ್ಶನ ಆಗಬೇಕು. ಈ ಕಾಲೇಜಿನಲ್ಲಿ ಯಾವ್ಯಾವ ವೈಶಿಷ್ಟ್ಯ ವಿಭಾಗಗಳಿದೆ, ಆ ವಿಭಾಗಗಳಿಂದ ವಿದ್ಯಾಭ್ಯಾಸವನ್ನು ಮಾಡಿದ್ರೆ ಮುಂದಿನ ಜೀವನ ಯಾವ ರೀತಿಯಾದಂಥ ಅವಕಾಶಗಳು ನಿಮಗೆ ವಿಪುಲವಾದ ಅವಕಾಶಗಳು ಇದೆ ಅನ್ನುವಂಥದ್ರದ್ದು ಒಂದು ದರ್ಶನ ಆಗಬೇಕು ಅನ್ನುವಂಥದ್ದು ಮೂಲ ಉದ್ದೇಶ. ಇವತ್ತು ಕಾಲೇಜನ್ನ ನೀವು ನೋಡಿದ್ದೀರಾ, ಇಷ್ಟು ಸುವ್ಯವಸ್ಥಿತವಾದಂಥ ಒಂದು ಕಾಲೇಜು ಕಟ್ಟಡ, ಭವ್ಯವಾದ ಸಂಕೀರ್ಣ ಇದೆ, ಹಲವಾರು ಕೊರತೆಗಳನ್ನು ಕೂಡ ಜೊತೆ ಜೊತೆಯಲ್ಲೇ ಇದೆ. ಮನುಷ್ಯ ನಾವ್ ಹೇಗೆ ನಡ್ಕೊಂಡು ಹೋದ್ರೆ ಹಿಂದೆ ನೆರಳಿನ ರೀತಿ ಬರ್ತದೆ ಅಂತ ಹೇಳ್ತೀವಿ. ಅಲ್ಲಿ ಕೀರ್ತಿ ಅಪಕೀರ್ತಿ ಭವ್ಯ ಕಟ್ಟಡವನ್ನ ಕಟ್ಟಿದ್ದಾರೆ. ಅದಕ್ಕಾಗಿ ಸರ್ಕಾರ ಕೂಡ ಕೋಟ್ಯಾಂತರ ರು ಹಣವನ್ನು ವ್ಯಯ ಮಾಡಿದೆ. ಇಲ್ಲಿ ಬಹುತೇಕ ನಾನು ಈ ಕಾಲೇಜಿಗೆ ಬಂದಾಗ ನೋಡ್ತಾ ಕೂತಿದ್ದೆ, ಅಲ್ಲಿ ಬೋರ್ಡ ಒಬ್ರು ಪ್ರಿನ್ಸಿಪಲ್ ಇದ್ದಾರೆ, ಇಬ್ರು ಐದು ಜನ ಅಸೋಸಿಯೇಟ್ ಪ್ರೊಫೆಸರ್ಸ್ ಇದ್ದಾರೆ, ಇಪ್ಪತ್ತೆರಡು ಜನ ಇಪ್ಪತ್ತ ಎರಡು ಜನ ಲೆಕ್ಚರರ್ಸ್ ಇದ್ದಾರೆ. ಇಷ್ಟು ದೊಡ್ಡ ಒಂದು ವ್ಯವಸ್ಥೆಯನ್ನ ಸರ್ಕಾರ ಕೊಟ್ಟಿದೆ. ಕಾರಣ ಏನು ಅಂದ್ರೆ, ನಮ್ಮ ಗ್ರಾಮೀಣ ಭಾಗದ ಮಕ್ಕಳು ಪದವಿಯನ್ನ ಪಡಿಬೇಕು. ಈ ಪದವಿಗೆ ಮೂಲ ಬೇಸ್ಮೆಂಟ್ ಅದು. ಆ ಫೌಂಡೇಶನ್ನು ನಿಮಗೆ ಪ್ರೈಮರಿ ಎಜುಕೇಶನ್ ಮುಗಿದ ಮೇಲೆ ಹೈಸ್ಕೂಲ್ ಮಾಡ್ತೀರಾ, ಹೈಸ್ಕೂಲ್ ಮುಗಿದ ಮೇಲೆ ಪ್ರೀ ಯೂನಿವರ್ಸಿಟಿ ಇದರಲ್ಲಿ ಪಿ ಯು ಸಿ ಮಾಡ್ತೀರಾ, ಪಿ ಯು ಸಿ ಮುಗಿದ ಮೇಲೆ ಪದವಿ ಕೋರ್ಸ್ಗಳನ್ನ ಮಾಡ್ತೀರಾ. ಪದವಿ ಕೋರ್ಸ್ಗಳನ್ನ ಮಾಡ್ತಾ ಇರ್ತಕ್ಕಂಥ ಮಕ್ಕಳುಗಳು ಎಲ್ಲರ ಆಸೆ ಇದೆ, ಪ್ರತಿಯೊಬ್ಬರಿಗೂ ಪೋಷಕರಿಗೆ ಎಲ್ಲರ ಮಕ್ಕಳುಗಳು ಕೂಡ ಮೆಡಿಕಲ್ಲೇ ಮಾಡಬೇಕು, ಇಂಜಿನಿಯರಿಂಗೇ ಮಾಡಬೇಕು ಅನ್ನೋಂಥದ್ದು ಎಲ್ಲರ ಮಹದಾಸೆ. ಆದರೆ ಮೆಡಿಕಲ್ಲು ಇಂಜಿನಿಯರಿಂಗು ಸಿಗದೇ ಇರೋರು ಏನ್ ಮಾಡಬೇಕು, ಅದ್ರ ಬಗ್ಗೆ ಸ್ವಲ್ಪ ತಿಳುವಳಿಕೆಯನ್ನ ಪಡ್ಕೊಂಡ್ರೆ ಮುಂದಿನ ದಿನಮಾನಗಳಲ್ಲಿ ವಿದ್ಯಾಭ್ಯಾಸನ ಆಯ್ಕೆ ನಾವು ಯಾವುದನ್ನ ಮಾಡಬೇಕು ಅನ್ನುವಂಥದ್ದು. ಏಕೆ ಅಂದ್ರೆ ಒಂದು ಪ್ರಯಾಣ ಮಾಡಬೇಕಾದ್ರೆ, ಒಂದು ದೇಗುಲಕ್ಕೆ ಹೋಗ್ಬೇಕಾದ್ರೆ, ಅಥವಾ ಪ್ರವಾಸಕ್ಕೆ ಯಾತ್ರಾ ಸ್ಥಳಕ್ಕೆ ಹೋಗ್ಬೇಕಾದ್ರೆ, ಅಥವಾ ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡ್ಬೇಕಾದ್ರೆ ಒಂದು ಯೋಜನೆಯನ್ನ ಮಾಡ್ಕೋತೀವಿ. ಇಂತಿಂಥ ಊರಿಗೆ ಹೋಗ್ಬೇಕು, ಇಷ್ಟು ಸೀಟಿನ ವೆಹಿಕಲ್ ಮಾಡ್ಕೋಬೇಕು, ಅಥವಾ ಇಂಥ ಬಸ್ಸಿಗೆ ಹೋಗ್ಬೇಕು, ಇಂಥ ಟ್ರೈನಿಗೆ ಹೋಗ್ಬೇಕು, ಆ ಊರ್ನಲ್ಲಿ ನಾವು ಉಳ್ಕೋಬೇಕು, ಉಳ್ಕೊಳ್ಳೋ ವ್ಯವಸ್ಥೆ ಏನ್ ಮಾಡ್ಕೋಬೇಕು, ಮತ್ತೆ ವಾಪಸ್ ಬರ್ಲಿಕ್ಕೆ ಯಾವ ರೀತಿಯಾದಂಥ ವ್ಯವಸ್ಥೆ ಮಾಡ್ಕೋಬೇಕು, ಖರ್ಚು ವೆಚ್ಚಗಳಿಗೆ ಎಷ್ಟು ದುಡ್ಡನ್ನ ತಗೊಂಡು ಹೋಗ್ಬೇಕು, ಊಟ ಯಾವ್ದನ್ನ ಮಾಡ್ಬೇಕು, ಎಲ್ಲದೂ ಯೋಜನೆ ಮಾಡ್ತೀವಿ. ಆದ್ರೆ ನಮ್ಮ ವಿದ್ಯಾಭ್ಯಾಸಕ್ಕೆ ಮೆಡಿಕಲ್ಲು ಇಂಜಿನಿಯರಿಂಗು ಎರಡನ್ನ ಬಿಟ್ರೆ ಗೇಟ್ ಕ್ಲೋಸ್ ಆಗುತ್ತಲ್ಲ, ಮುಂದಿನ ಏನು ಅನ್ನೋದ್ರ ಬಗ್ಗೆ ಯಾರು ಕೂಡ ಚಿಂತನೆ ಮಾಡಲ್ಲ. ಪ್ರತಿಯೊಬ್ಬರು medical engineering medical engineering science ಸ್ಟೂಡೆಂಟ್ಸ್ಗೆ. ಆದ್ರೆ ಕಾಮರ್ಸಿಗೆ ಆರ್ಟ್ಸಿಗೆ ಬೇರೆ ಬೇರೆ ಇದೆ. ಆ ಕೋರ್ಸ್ಗಳನ್ನ ಮಾ ಪ್ರತಿಭೆ ಇದೆ, ನಿಮ್ಮ ಪ್ರತಿಭೆಯನ್ನು ನೋಡೋದಕ್ಕೆ ಒಂದು ಸದಾವಕಾಶ ಸಿಕ್ಕಿರೋದ್ರಿಂದ ಸಂದರ್ಭ ಕಾಲ ನಾವು ಕೂಡ ಅನ್ಯ ಕಾರ್ಯ ನಿಮಿತ್ತ ಹೊರಗೆ ಹೋಗಬೇಕಾಗಿತ್ತು. ಆದರೆ ಇದು ಅತ್ಯಮೂ ಅತ್ಯಮೂಲ್ಯವಾದಂಥ ಸಮಯ ಮತ್ತು ಈ ರೀತಿಯಾದಂಥ ಒಂದು ಕಾರ್ಯಕ್ರಮ ಅಪರೂಪದ ಕಾರ್ಯಕ್ರಮ. ನಮ್ಮ ಪ್ರಾಂಶುಪಾಲರು ಮತ್ತು ಇಲ್ಲಿನ ಬೋಧಕ ಸಿಬ್ಬಂದಿ, ಬೋಧಕೇತರ ಸಿಬ್ಬಂದಿಯವರು ಈ ಕಾಲೇಜಿನಲ್ಲಿ ಜಾನಪದ ಗೀತಗಾಯನ ಸ್ಪರ್ಧೆಯನ್ನು ಮಾಡೋಕೆ ಮುಂಚೆ ಕೂಡ ನಮ್ಮ ರೋಟರಿ ಸಂಸ್ಥೆಯ ವತಿಯಿಂದ ನಡೆಸಬೇಕು ಅನ್ನೋದ್ರ ಬಗ್ಗೆ ನಿಮ್ಮ ಪತ್ರಾಂಕಿತ ವ್ಯವಸ್ಥಾಪಕರಾದಂಥ ಮಂಜುನಾಥ್ರವರು ನನ್ನ ಜೊತೆ ಒಂದ್ಸರಿ ಚರ್ಚೆ ಮಾಡಿದರು. ಇದರ ಮೂಲ ಉದ್ದೇಶ ನಿಮ್ಮಲ್ಲಿರೋ ಸುಪ್ತ ಪ್ರತಿಭೆಯನ್ನು ಅನಾವರಣ ಮಾಡಲಿಕ್ಕೆ ಒಂದು ಅವಕಾಶನೂ ಕೊಟ್ಟಂಗಾಗತ್ತೆ. ಹಾಗೆ ತಾಲೂಕಿನ ವಿವಿಧ ಶಾಲಾ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳನ್ನು ಒಂದು ಸುವ್ಯವಸ್ಥಿತವಾದಂಥ ಪ್ರಥಮ ದರ್ಜೆ ಕಾಲೇಜು ಮತ್ತು ಸ್ನಾತಕೋತ್ತರ ಪದವಿ ಕಾಲೇಜನ್ನು ದರ್ಶನ ಮಾಡುವಂಥ ಮೂಲ ಉದ್ದೇಶ ಈ ಕಾಲೇಜಿನಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು. ಹಾಗಾಗಿ ಆ ಮೂಲ ಉದ್ದೇಶದ ಆಶಯಗಳನ್ನು ನಾನು ನಿಮ್ಮೊಂದಿಗೆ ಹಂಚ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಈ ಕಾರ್ಯಕ್ರಮದಲ್ಲಿ ಸಂಪೂರ್ಣವಾಗಿ ಭಾಗಿಯಾಗಿ ನಂತರ ಮಾತಾಡ್ತಾ ಇದ್ದೀನಿ. ಈಗಿರೋ ಎಲ್ಲ ಎಲ್ಲ ಪ್ರಿಯ ವಿದ್ಯಾರ್ಥಿಗಳೇ, ವಾತಾವರಣನ ನೋಡಿದ್ದೀರಾ, ಒಂಬತ್ತುವರೆಗೆ ಬಂದಿದ್ದೀರಾ, ತಿಂಡಿ ತಿಂದು ಬಂದು ತಿಂಡಿ ಖಾಲಿಯಾಗಿ ಮಧ್ಯಾಹ್ನದ ಉಪಹಾರ ಮಾಡುವ ಸಮಯ ಬಂದಿದೆ ಈಗ. ಅದ್ರ ಜೊತೆಗೆ ಕೆಲವು ವಿದ್ಯಾರ್ಥಿಗಳು ಅವರ ಶಾಲಾ ಕಾಲೇಜಿನ ಪಠ್ಯ ಅಥವಾ ಪರೀಕ್ಷೆ ಇದಕ್ಕೋಸ್ಕರ ಹೋಗಿದ್ದಾರೆ.